ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ತಮಿಳುನಾಡಿನ ಈರೋಡ್ನ ಪಾರ್ವತವರ್ತಿನಿ ವಾಸುದೇವನ್. ನನ್ನ ಪತಿಯವರಾದ ವಾಸುದೇವನ್ಜಿಯವರು ಕೆಲವು ತಿಂಗಳುಗಳ ಹಿಂದೆ ಹೃದಯಾಘಾತಕ್ಕೆ ತುತ್ತಾದರು. ನಾವು ಭಾಗವಹಿಸಿದ ಎಲ್ಲ ಹೋಮಗಳಲ್ಲಿ ನಮ್ಮನ್ನು ಆಶೀರ್ವದಿಸಿದ್ದ ಶ್ರೀ ಪರಂಜ್ಯೋತಿಯ ರಕ್ಷಾ ಕವಚ ಮತ್ತು ದೈವಿಕ ರಕ್ಷಣೆಯ ನಿಜವಾದ ಶಕ್ತಿಯನ್ನು ನಾವು ಅನುಭವಿಸಿದೆವು. ನನ್ನ ಅಂತರ್ಯಾಮಿನ್ ಅಮ್ಮ ಭಗವಾನರು ಸುಮಾರು ಮೂರು ತಿಂಗಳುಗಳ ಕಾಲ ನನ್ನ ಪತಿಯವರ ಆರೋಗ್ಯದ ಕಾಳಜಿ ವಹಿಸುವಂತೆ ನನಗೆ ಹೇಳುತ್ತಲೇ ಇದ್ದರು. ದೈವೇಚ್ಛೆಯಿಂದಾಗಿ ನನ್ನ ಸೋದರ ಸಂಬಂಧಿಗಳಲ್ಲೊಬ್ಬರು ನನ್ನ ಪತಿಯವರ ಹೃದಯಾಘಾತವಾದ ಒಂದು ತಿಂಗಳ ಮುಂಚೆ ನಮ್ಮ ಮನೆಗೆ ಬಂದು ನನಗೆ ಹೃದಯಾಘಾತವಾದ ತುರ್ತು ಸಂದರ್ಭದಲ್ಲಿ ತೆಗೆದುಕೊಳ್ಳಬೇಕಾದ ಹೃದಯ ಸಂಬಂಧಿ ಔಷಧಿಗಳು ತುಂಬಿದ್ದ ಒಂದು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ಕೊಟ್ಟಿದ್ದರು. ನಾನು ಆ ಔಷಧಿಗಳನ್ನು ಶ್ರೀ ಅಮ್ಮ ಭಗವಾನರ ಪಾದುಕೆಗಳ ಮೇಲೆ ಇಟ್ಟು ನಂತರ ಅದನ್ನು ಜಾಗ್ರತೆಯಿಂದ ಕಬೋರ್ಡ್ನಲ್ಲಿ ಇಟ್ಟಿದ್ದೆ. ಇದಾದ ಒಂದು ತಿಂಗಳ ನಂತರ ಕ್ರಿಕೆಟ್ ಆಡುತ್ತಿದ್ದಾಗ ನನ್ನ ಪತಿಯವರು ಸುಮಾರು ಒಂದು ಗಂಟೆಯ ಸಮಯ ಎದೆ ನೋವು ಮತ್ತು ಅಸ್ವಸ್ಥತೆಯನ್ನು ಅನುಭವಿಸಿದರು. ನಾವು ಅದು ಅಸಿಡಿಟಿ ಮತ್ತು ಗ್ಯಾಸ್ ಸಮಸ್ಯೆಯಿಂದ ಇರಬಹುದೆಂದು ಆಲೋಚಿಸಿದೆವು. ನಾನು ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸಿದೆ. ಕೂಡಲೇ ನನ್ನ ಪತಿಯವರನ್ನು ಪಕ್ಕದ ಮನೆಯವರ ಸಹಾಯದಿಂದ ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಈ ನಡುವೆ ಅವರಿಗೆ ಹೃದಯಾಘಾತಕ್ಕೆ ಕೊಡಬೇಕಾದ ನನ್ನ ಕಬೋರ್ಡ್ನಲ್ಲಿದ್ದ ಪ್ರಥಮ ಚಿಕಿತ್ಸಾ ಔಷಧಿಗಳನ್ನು ನೆನಪಿಸಿಕೊಂಡೆ. ಆಸ್ಪತ್ರೆಯನ್ನು ತಲುಪಲು ನಮಗೆ ಸುಮಾರು ನಲವತ್ತೈದು ನಿಮಿಷಗಳು ಬೇಕಾಯಿತು. ತುರ್ತು ಚಿಕಿತ್ಸಾ ಘಟಕದಲ್ಲಿ ವೈದ್ಯರು ನನ್ನ ಪತಿಯವರು ಹೃದಯಾಘಾತಕ್ಕೆ ಒಳಗಾಗಿದ್ದಾರೆಂದು ದೃಢಪಡಿಸಿದರು. ಅವರಿಗೆ ಕೊಟ್ಟ ಪ್ರಥಮ ಚಿಕಿತ್ಸಾ ಔಷಧಿಗಳು ನಿಜಕ್ಕೂ ಅವರ ಜೀವವನ್ನು ಉಳಿಸಿದ್ದವು. ಮರುದಿನ ಮಾಡಿದ ಆಂಜಿಯೋಗ್ರಾಮ್ ಎಲ್ಎಡಿ ಅಪಧಮನಿಯಲ್ಲಿ ಶೇಕಡ ತೊಂಬತ್ತರಷ್ಟು ತಡೆಯಿದೆ ಎಂದು ಗೊತ್ತಾಯಿತು. ಹೃದ್ರೋಗ ತಜ್ಞರು ಸರಿಯಾದ ಸಮಯದಲ್ಲಿ ಪ್ರಥಮ ಚಿಕಿತ್ಸಾ ಔಷಧಿಗಳನ್ನು ಕೊಟ್ಟಿದ್ದರಿಂದಲೇ ನನ್ನ ಪತಿಯವರು ಉಳಿದುಕೊಂಡರೆಂದು ಮತ್ತು ಆ ತಡೆಯು ತುಂಬ ತೀವ್ರತರವಾಗಿತ್ತಲ್ಲದೆ ಜೀವಕ್ಕೆ ಮಾರಣಾಂತಿಕವಾಗಿತ್ತೆಂದೂ ಹೇಳಿದರು. ಕಾರ್ಯವಿಧಾನದ ನಂತರ ಅವರು ಚೇತರಿಸಿಕೊಂಡರು. ಇಂದು ಜೀವಂತವಾಗಿರುವುದು ಕೇವಲ ಶ್ರೀ ಪರಂಜ್ಯೋತಿಯವರ ಅಪಾರ ಅನುಗ್ರಹದಿಂದ ಮಾತ್ರವೇ. ನಾವು ಶ್ರೀ ಪರಂಜ್ಯೋತಿಯವರ ಪರಮ ಕರುಣೆ ಮತ್ತು ಈ ಆರೋಗ್ಯ ಪವಾಡಕ್ಕೆ ಎಂದೆಂದಿಗೂ ಅವರಿಗೆ ಕೃತಜ್ಞರಾಗಿರುತ್ತೇವೆ.